ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇಭೋ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಈ ನಮ್ಮ Kannada astro media ಚಾನಲ್ನಲ್ಲಿ ಬಹಳಷ್ಟು ವಿಚಾರಗಳನ್ನ ನಾವು ಹಾಕ್ತಾ ಇರ್ತೀವಿ. ಅದರಲ್ಲಿ ಲಾಸ್ಟ್ ಒಂದೆರಡು ಎಪಿಸೋಡು ಹಿಂದಿನ ಒಂದೆರಡು ವರ್ಷಗಳ ಹಿಂದೆ ಹಾಕಿದ್ದೆ. ಅಲ್ಲಿ ನಾನು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರ ತಿಳಿಸಿರಲಿಲ್ಲ. ಆ ಒಂದು ಎಪಿಸೋಡನ್ನು ನಾನು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರ ನಿಮ್ಗೆ ತಿಳಿಸ್ಬೇಕು ಅಂತ ಹೇಳಿ ಮತ್ತೆ ಅದನ್ನು ನಾನು ಪ್ರಸ್ತಾವನೆ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವನು ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಕೂಡ ಮುಂದೆ ಬರದೇ ಇರತಕ್ಕಂಥದ್ದು, ಸಂತಾನದಲ್ಲಿ ತೊಂದರೆಗಳಾಗೋದು, ಮನೆಯಲ್ಲಿ ಯಾವಾಗಲೂ ಕಷ್ಟ ಇರೋದು, ತುಂಬ ಒಂದು ನಾನು ಈ ಒಂದು ಬಿಸ್ನೆಸ್ಸಲ್ಲಿ ನಾನು ಅನುಕೂಲ ಆಗೇ ಆಗುತ್ತೆ ನಮಗೆ, ನಾವು ಮುಂದೆ ಹೋಗೇ ಹೋಗ್ತೀವಿ ಅಂತ ಮಾಡಿರ್ತಕ್ಕಂಥ ಬಿಸ್ನೆಸ್ಸಲ್ಲಿ ಫುಲ್ ಲಾಸ್ ಆಗಿ ಜೀರೋ ಲೆವೆಲ್ಗೆ ಬಂದ್ಬಿಡೋದು, ಭೂಮಿ ವಿಚಾರದಲ್ಲಿ ತೊಂದರೆ ಆಗುವಂಥದ್ದು, ಮನುಷ್ಯನ ಆರೋಗ್ಯದ ವಿಚಾರದಲ್ಲಿ ತೊಂದರೆ ಆಗುವಂಥದ್ದು, ಪ್ರತಿಯೊಂದರಲ್ಲೂ ತೊಂದರೆ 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 ಆಗುವಂಥದ್ದು, ಇವೆಲ್ಲವೂ ಕೂಡ ಮನುಷ್ಯನ ಜೀವನದಲ್ಲಿ ನಡೆಯುತ್ತೆ. ಅಂತಹ ಒಂದು ವಿಚಾರದಲ್ಲಿ ಬಹಳಷ್ಟು ಜನ ನಮ್ಮಲ್ಲಿ ಬಂದು ಕಣ್ಣೀರು ಹಾಕ್ಕೊಳ್ತಾರೆ, ಏನು ಗುರುಗಳೇ ಈ ರೀತಿ ತೊಂದರೆ ಆಗ್ತಾಯಿದೆ ಅಂತ. ನೀವೆಲ್ಲ ತಮ್ಮನೆಲ್ಲ ನೋಡಿರ್ಬೋದು ಅದು ಯಾವ ವಿಚಾರ ನಾನು ಮಾತಾಡ್ತಾ ಇದ್ದೀನಿ ಅಂತ. ಸ್ತ್ರೀ ಶಾಪ ಅಂತಕ್ಕಂಥ ವಿಚಾರದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಸ್ತ್ರೀ ಶಾಪ ಅಂದರೆ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಟ್ಟು ಅವರು ಹಾಕಿರ್ತಕ್ಕಂಥ ಶಾಪ ಇರ್ಬೋದು, ಅಥವಾ ಹೊರಗಡೆಯವರು ಹಾಕಿರ್ತಕ್ಕಂಥ ಶಾಪ ಇರ್ಬೋದು, ಅಥವಾ ಮನೆ ದೇವಿ ಕುಲದೇವಿಯಿಂದ ಬಂದಿರತಕ್ಕಂಥ ಶಾಪ ಇರ್ಬೋದು. ಯಾವ ಥರ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ನಿಮ್ಮ ಹಿಂದಿನ ತಲೆಮಾರಲ್ಲಿ ಹಳೆ ಒಂದು ವ್ಯಕ್ತಿಗಳು, ಅಂದರೆ ನಿಮ್ಮ ಹಿಂದಿನ ವ್ಯಕ್ತಿಗಳು, ತಾತ ಮುತ್ತಾತ ಅವ್ರ ತಾತ, ಆ ಥರ ತಾತಂದಿರ ಒಂದು ಹಿಂದಿನ ಒಂದು ವಿಚಾರದಲ್ಲಿ ಅವರು ಯಾರಿಗೋ ಹೆಣ್ಣಿಗೆ ನಂಬಿಸಿ ಮೋಸ ಮಾಡಿದಾಗ ಆ ಹೆಣ್ಣು ಕರೆಕ್ಟಾಗಿದ್ದು ಇವರಿಗೆ ಶಾಪ ಕೊಟ್ಟಾಗ ಈ ಒಂದು ಶಾಪ ಅಂತಕ್ಕಂಥದ್ದು ಅವರಿಂದ ಮುಂದಿನ ಜನ್ರೇಷನಲ್ಲಿ ಮುಂದುವರಿತಾ ಬರುತ್ತೆ. ಮುಂದುವರಿತಾ ಬಂದು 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 ಈ ಒಂದು ಏನು ವ್ಯಕ್ತಿ ಇದ್ದಾನೆ ಅಥವಾ ವ್ಯಕ್ತಿ ಇದ್ದಾಳೆ, ಗಂಡಾಗಲಿ ಹೆಣ್ಣಾಗಲಿ, ಅವರಿಬ್ಬರಿಗೂ ಕೂಡ ಬಹಳವಾಗಿ ಅದು ಕಾಡಿಸುತ್ತೆ. ಜೀವನದಲ್ಲಿ ಏನಕ್ಕೂ ಬಿಟ್ಕೊಡೋದಿಲ್ಲ. ಒಂದು ಮದುವೆ ಇರ್ಬೋದು, ಅನುಕೂಲ ಇರ್ಬೋದು, ಆರೋಗ್ಯ ಇರ್ಬೋದು, ಪ್ರತಿಯೊಂದರಲ್ಲೂ ತೊಂದರೆ ಕೊಡುತ್ತೆ. ಇನ್ನು ಎರಡನೇದಾಗಿ ಅದೇ ಥರ ತಮ್ಮ ಅಕ್ಕ ತಂಗಿಯರಿಗೆ ಏನಾದರೂ ಜಮೀನು, ಸೈಟ್ಗಳು ಇದರಲ್ಲೆಲ್ಲ ಮೋಸ ಮಾಡಿ ಅವರು ಕೊಟ್ಟಿರ್ತಕ್ಕಂಥ ಶಾಪ, ಇದರಿಂದನೂ ಕೂಡ ಈ ಸ್ತ್ರೀ ಶಾಪ ಅಂತಕ್ಕಂಥದ್ದು ಬರುತ್ತೆ. ಇನ್ನು ಮೂರನೇದಾಗಿ, ನಮ್ಮ ಹತ್ರ ತುಂಬ ದುಡ್ಡಿದೆ ಅಂದ್ಬಿಟ್ಟು ಆ ಕುಲದೇವಿಯ ಸ್ಥಾನವನ್ನು ಕುಲದೇವಿಗೆ ಒಂದು ಪರ್ಮಿಷನ್ ತಗೊಳ್ದೇನೆ ಇನ್ನೊಂದು ಕಡೆ ಸ್ಥಾನ ಚೇಂಜ್ ಮಾಡೋದ್ರಿಂದ ಆ ದೇವಿಯ ಒಂದು ಸ್ಥಾನದಿಂದ ಬರುವಂತಹ ಒಂದು ಶಾಪ ಇರ್ಬೋದು. ಅಥವಾ ನಾಲ್ಕನೇದಾಗಿ, ಯಾರಾದರೂ ಹೆಣ್ಮಕ್ಳು ಅರ್ಧ ಆಯಸ್ಸಿಗೆ ಸುಸೈಡ್ ಮಾಡ್ಕೊಳ್ಳುವಂಥದ್ದು ಮನೆಯಲ್ಲಿ, ಇಂಥದ್ದೆಲ್ಲ ಸಮಸ್ಯೆಗಳಿಂದ ಆದಾಗ ಅವರಿಂದ ಬರುವಂತಹ ಒಂದು ಶಾಪ ಇದೆಯಲ್ಲ, ಅದು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಮತ್ತು ಇನ್ನೂ ಹಲವಾರು ಥರದಲ್ಲಿ ಈ ಒಂದು ಸ್ತ್ರೀ ಶಾಪ ಅಂತಕ್ಕಂಥದ್ದು ಬಂದಾಗ ಆ ವ್ಯಕ್ತಿ ಯಾರು ತಗೊಂಡಿರ್ತಾನೆ ವ್ಯಕ್ತಿ, ಅವನಿಗೇನು ಸಮಸ್ಯೆಗಳಾಗಲ್ಲ, ಅವನು ಚೆನ್ನಾಗಿರ್ತಾನೆ. ಆದರೆ ಮುಂದಿನ ತಲೆಮಾರುಗಳಲ್ಲಿ ಈ ಸ್ತ್ರೀ ಶಾಪ ಅಂತಕ್ಕಂಥದ್ದು ಬಹಳವಾಗಿ ಹಿಂಡುಬಿಡುತ್ತೆ. ಎಷ್ಟು ಹಿಂಡುತ್ತೆ ಅಂದರೆ ಮನುಷ್ಯನಿಗೆ ತಡ್ಕೊಳ್ಳೋಕ್ಕೆ ಆಗಲ್ಲ ಅವನ ಜೀವನದಲ್ಲಿ ಕಷ್ಟಗಳು, ಅಂಥ ಒಂದು ಕಷ್ಟಗಳೆಲ್ಲ ಬಂದ್ಬಿಡುತ್ತೆ. ಇದರಲ್ಲಿ ಬಹಳಷ್ಟು ಜನ ನನಗೆ ಬಂದಿರತಕ್ಕಂಥವ್ರು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಈ ಒಂದು ಶಾಪವನ್ನು ನೋಡಿದಾಗ ಅದರ ಒಂದು ಪರಿಣಾಮವನ್ನು ನೋಡಿ ನಮಗೆ ಭಯ ಆಗುತ್ತೆ, ಅಷ್ಟು ಕಷ್ಟ ಅದರಲ್ಲಿ ಅನುಭವಿಸ್ಬಿಟ್ಟಿದ್ದಾರೆ. ಹಾಗಾಗಿ ಯಾರೇ ಇದ್ರೂ ಕೂಡ ಈ ಒಂದು ಸ್ತ್ರೀ ಶಾಪ ಅಂತಕ್ಕಂಥದ್ದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೋಬೇಕು. ಶಾಪಗಳಲ್ಲಿ ಅತಿ ದೊಡ್ಡ ಶಾಪ ಏನಾಗ್ಬಿಡುತ್ತೆ ಇವಾಗ, ಈಗ ಎಲ್ಲ ಪ್ರಪಂಚದಲ್ಲಿ ಕಮರ್ಷಿಯಲ್ ಆಗಿಬಿಟ್ಟಿದ್ದಾರೆ. ಕಮರ್ಷಿಯಲ್ ಅಂತ ಹೇಳಿದ್ರೆ ಯಾವುದಾದ್ರು ಒಂದು ಸರ್ಪದ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಯಾರೇ ಹೋಗಿರಲಿ, ಅವ್ರಿಗಿರಲಿ ಬಿಡಲಿ, ನಿಮಗೆ ನಾಗದೋಷ ಇದೆ ಅಂತ ಹೇಳ್ಬಿಡ್ತಾರೆ, ಕಾಲಸರ್ಪ ಇದೆ ಅಂದ್ಬಿಡ್ತಾರೆ, ಈ ಪರಿಹಾರ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅಥವಾ ಬೇರೆ ಕಡೆಗೆ ಹೋದಾಗ ಅವ್ರಿಗೆ ಯಾವುದು ಅನುಕೂಲ ಆಗಿರುತ್ತೋ ಆ ಒಂದು ಶಾಪ ಇದೆ ಅಥವಾ ದೋಷ ಇದೆ ಅಂತ ಹೇಳ್ಬಿಡ್ತಾರೆ. ಯಾವತ್ತಿಗೂ ಕೂಡ ತಿಳ್ಕೊಳ್ಳಿ, ಕ್ರಮ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ನೀವು ನಿಮ್ಮ ಒಂದು ಜೀವನದಲ್ಲಿ ಈ ರೀತಿ ಸಮಸ್ಯೆಗಳನ್ನು ಅನುಭವಿಸ್ಬೇಕಾದ್ರೆ ಒಳ್ಳೆಯ ಒಂದು ಪ್ರಶ್ನಾಶಾಸ್ತ್ರಜ್ಞರು ಅಥವಾ ಜ್ಯೋತಿಷಿಗಳ ಹತ್ರ ಹೋಗಿ ಇದರ ಬಗ್ಗೆ ಪ್ರಶ್ನೆ ಅಥವಾ ಜಾತಕವನ್ನು ಇಟ್ಕೊಂಡು ಜ್ಯೋತಿಷವನ್ನು ಕೇಳಬೇಕು. ಕೇಳಿದಾಗ ನಿಮಗೆ ಕನ್ಫರ್ಮ್ ಆಗಿ ಇಂಥದ್ದೇ ಅಂತ ಗೊತ್ತಾದಾಗ ಇಬ್ಬರಲ್ಲ, ಮೂರು ಜನ ಅಲ್ಲ, ಐದು ಜನರನ್ನ ಸಂಪರ್ಕ ಮಾಡಿ, ಏನು ತೊಂದರೆ ಇಲ್ಲ. ಇಂಥದ್ದೇ ಅಂತ ಕನ್ಫರ್ಮ್ ಆದಾಗ ಆ ಒಂದು ಶಾಪಕ್ಕೆ ಮಾತ್ರ ನೀವು ರೆಮಿಡಿ ಮಾಡಿಸ್ಬೇಕು. ಅದರಲ್ಲಿ ಎಲ್ಲ ಶಾಪಗಳು ಭಯಂಕರ ಶಾಪ ಅಂದ್ರೇ ತುಂಬ ದೊಡ್ಡದು. ಇದ್ರ ಮುಂದೆ ಯಾವುದೇ ಥರದ ತಾಂತ್ರಿಕ ನಿಂತ್ಕೊಳ್ಳಲ್ಲ, ಮಾಂತ್ರಿಕ ನಿಂತ್ಕೊಳ್ಳಲ್ಲ, ಅಷ್ಟು ಉಗ್ರವಾಗಿರ್ತಕ್ಕಂಥ ಶಾಪ ಮತ್ತು ದೋಷಗಳು. ಹೀಗಾಗಿ ನೀವು ಈ ಶಾಪ ಇದೆ, ಸ್ತ್ರೀ ಶಾಪ ಇದೆ ಅಂದಾಗ ಅದಕ್ಕೆ ಒಂದು ಪರಿಹಾರ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಆ ಥರ ಪರಿಹಾರಗಳನ್ನ ಮಾಡಬೇಕಾದ್ರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಗಿಡಮೂಲಿಕೆಗಳು ಬೇಕಾಗುತ್ತೆ, ಒಂದು ಸ್ತ್ರೀಯ ಗೊಂಬೆಯನ್ನು ಮಾಡ್ಕೋಬೇಕಾಗತ್ತೆ, ಮತ್ತು ತಾಂತ್ರಿಕ ವಿಧಾನದಲ್ಲಿ ಇದು ಈ ಒಂದು ಪರಿಹಾರವನ್ನು ಮಾಡಬೇಕಾಗತ್ತೆ. ಈ ಪರಿಹಾರವನ್ನು ಮಾಡಿದಾಗ ನಿಮ್ಮ ಜೀವನದಲ್ಲಿ ಇರತಕ್ಕಂಥ ಸಮಸ್ತ ಕಷ್ಟಗಳು ನಿವಾರಣೆಯಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಆಗುತ್ತೆ. ಮದುವೆ ಎಷ್ಟೋ ವರ್ಷದಿಂದ ಮದುವೆ ಆಗಿಲ್ಲ ಅಂದವರಿಗೆ ಕೂಡಲೇ ಇಮ್ಮಿಡಿಯೇಟಾಗಿ ಮದುವೆ ಆಗಿದ್ದು ನೋಡಿದ್ದೀನಿ.
ಯಾವುದ್ಯಾವುದೋ ದೊಡ್ಡ ಕೆಲಸಗಳು, ಫಾರಿನ್ನಿಂದ ಬರ್ತಕ್ಕಂಥ ಫಂಡ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಕೆಲಸಗಳಾಗಿರ್ಬೋದು, ಅವೆಲ್ಲ ಕೂಡಲೇ ಆಗಿರ್ತಕ್ಕಂಥದ್ದನ್ನು ನೋಡಿದ್ದೀನಿ. ಹಾಗಾಗಿ ಈ ಒಂದು ಸ್ತ್ರೀ ಶಾಪದ ಬಗ್ಗೆ ಕರೆಕ್ಟಾಗಿ ತಿಳ್ಕೊಳ್ಳಿ. ನಿಮಗೆ ಈ ಒಂದು ಶಾಪ ಇದೆ ಅಂತ ಅನ್ಸಿದ್ರೆ ಅಥವಾ ಯಾರಾದರೂ ಹೇಳಿದಾಗ ಖಂಡಿತವಾಗ್ಲೂ ಬಂದು ಒಮ್ಮೆ ಪರೀಕ್ಷೆ ಮಾಡಿಸ್ಕೊಳ್ಳಿ. ಆ ಸ್ತ್ರೀ ಶಾಪದ ಒಂದು ಪರಿಹಾರವನ್ನು ಯಾವ ರೀತಿಯಲ್ಲಿ ಅಂತಕ್ಕಂಥ ಸಂಪೂರ್ಣ ವಿಚಾರವನ್ನು ತಿಳ್ಕೊಂಡು ಈ ಒಂದು ಶಾಪಕ್ಕೆ ನೀವು ಪರಿಹಾರ ಮಾಡಿಕೊಂಡಾಗ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಅನುಕೂಲವನ್ನು ಪಡ್ಕೋತೀರ. ಇನ್ನೊಂದಷ್ಟು ವಿಚಾರಗಳ ಬಗ್ಗೆ ಮುಂದೆ ಮಾತಾಡ್ತೀನಿ. ನಮಸ್ಕಾರ.